ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು Quran ನ ಒಂದು ಮ್, ಬಹಳ ಮನಸ್ಸಿಗೆ ತಟ್ಟುವಂತ ಆಯತ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೂರಾ ಅಲ್ ಬಕರಾದ ನೂರ ಮೂವತ್ಮೂರನೇ ವಚನ. ಇದು ಪ್ರವಾದಿ ಯಾಕೂಬ್ ಅವರ ಮೇಲೆ ಶಾಂತಿ ಇರ್ಲಿ, ಅವರ ಜೀವನದ ಕೊನೆಯ ಕ್ಷಣಗಳ ಬಗ್ಗೆ ಹೇಳುತ್ತೆ.
ಹೌದು.
ಅವರು ಮರಣಶಯ್ಯೆಯಲ್ಲಿದ್ದಾಗ ತಮ್ಮ ಮಕ್ಕಳ ಜೊತೆ ನಡೆಸಿದ ಒಂದು ಏನಂತಾರಲ್ಲ, ಬಹಳ ಗಂಭೀರವಾದ ಸಂಭಾಷಣೆ.
ಹೌದು, ಇದು ಕೇವಲ ಒಂದು ಹಿಸ್ಟೋರಿಕಲ್ ಘಟನೆ ಅಲ್ಲ, ಇದರಲ್ಲಿ ಒಂದು ದೊಡ್ಡ ಪಾಠ ಇದೆ. ಅಂದ್ರೆ ನಂಬಿಕೆಯನ್ನ ಒಂದು ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ಹೇಗೆ ಕೊಡಬೇಕು ಅನ್ನೋದರ ಬಗ್ಗೆ. ನಮ್ಮ ಇವತ್ತಿನ ಚರ್ಚೆ ಇದೇ ಆಯತ್ನ ತಫ್ಸೀರ್, ಅಂದ್ರೆ ಅದರ ವಿವರಣೆ ಮತ್ತೆ Kannada ಅರ್ಥದ ಮೇಲೆ ಇರುತ್ತೆ. ಯಾಕೋಬ್ ಆ ಅವರು ಯಾಕೆ ಆ ಪ್ರಶ್ನೆ ಕೇಳಿದ್ರು, ಅದರ ಹಿಂದಿನ ಕಾಳಜಿ ಏನು, ಮಕ್ಕಳು ಕೊಟ್ಟ ಉತ್ತರ ಎಷ್ಟು ಅದ್ಭುತವಾಗಿತ್ತು, ಇದನ್ನೆಲ್ಲ ಸ್ವಲ್ಪ ನೋಡೋಣ.
ಹೌದು, ನಿಜಕ್ಕೂ ಇದೊಂದು ಬರೀ ಪ್ರಶ್ನೆ ಉತ್ತರ ಅಲ್ಲ, ಇದರಲ್ಲಿ ತುಂಬಾ ವಿಷಯಗಳಿದೆ ಅಲ್ವಾ? ಪೀಳಿಗೆಗಳ ನಂಬಿಕೆ, ಪೋಷಕರ ಜವಾಬ್ದಾರಿ, ನಿಜವಾದ ಆಸ್ತಿ ಅಂದ್ರೆ ಏನು, ಈ ಥರ. ಸರಿ, ಮೊದ್ಲು ಆಯತ್ನ Kannada ಅರ್ಥವನ್ನ ಕೇಳೋಣ.
ಓಕೆ. ಆಯತ್ನ ಅರ್ಥ ಹೀಗಿದೆ: ಯಾಕೂಬ್ ಅಲೆಹಿಸ್ಸಲಾಮ್ ಅವರಿಗೆ ಮರಣ ಬಂದಾಗ ನೀವು ಹಾಜರಿದ್ದಿರುವಾ? ಅವರು ತಮ್ಮ ಮಕ್ಕಳಿಗೆ ಹೇಳಿದ್ರು, ನನ್ನ ನಂತರ ನೀವು ಯಾರನ್ನು ಆರಾಧಿಸುವಿರಿ? ಅವರು ಉತ್ತರಿಸಿದ್ರು, ನಿನ್ನ ದೇವನನ್ನೇ, ನಿನ್ನ ಪಿತೃಗಳು ಇಬ್ರಾಹೀಂ, ಇಸ್ಮಾಯಿಲ್ ಮತ್ತು ಇಸ್ಹಾಕ್ ಆರಾಧಿಸಿದ ದೇವನನ್ನೇ. ಒಬ್ಬನೇ ದೇವರನ್ನು ನಾವು ಆರಾಧಿಸ್ತೇವೆ, ನಾವು ಆತನಿಗೆ ಶರಣಾದವರಾಗಿದ್ದೇವೆ.
ಹ್ಮ್ ಆಯತ್ನ ಆರಂಭದಲ್ಲೇ ಒಂದು ಪ್ರಶ್ನೆ ಇದೆ ನೋಡಿ, ನೀವು ಹಾಜರಿದ್ದಿರುವ ಅಂತ. ಅದು ಆ ಘಟನೆಯ ಗಂಭೀರತೆಯನ್ನ ಒತ್ತಿ ಹೇಳುತ್ತಲ್ವಾ?
ಹೌದು. ಆಮೇಲೆ ಯಾಕೂಬ್ ಅಲಾ ಅವರ ಪ್ರಶ್ನೆ ಬರುತ್ತೆ, ಮಾತಾ ತಬುದೂನ ಮಿನ್ ಬಾದಿ, ನನ್ನ ನಂತರ ನೀವು ಯಾರನ್ನು ಆರಾಧಿಸುವಿರಿ? ಇದು ಕೇಳೋಕೆ ಸಿಂಪಲಾಗಿ ಕಾಣ್ಬೋದು, ಆದರೆ ಆ ಸಂದರ್ಭ, ಆ ತೂಕ, ಅದನ್ನು ಯೋಚಿಸಿದ್ರೆ ಒಂಥರ ಎದೆ ನಡುಗುತ್ತೆ.
ಹೌದು, ಯೋಚನೆ ಮಾಡಿ, ಒಬ್ಬ ತಂದೆ ಜೀವನದ ಕೊನೆಯ ಕ್ಷಣದಲ್ಲಿ, ಉಸಿರು ನಿಲ್ಲೋ ಸಮಯದಲ್ಲಿ ಮಕ್ಕಳಿಗೆ ಇದನ್ನ ಕೇಳ್ತಿದ್ದಾರೆ. ಆಸ್ತಿ ಬಗ್ಗೆ ಅಲ್ಲ, ದುಡ್ಡಿನ ಬಗ್ಗೆ ಅಲ್ಲ, ಅವರ ನಂಬಿಕೆ ಬಗ್ಗೆ, ಅವರ ಆಧ್ಯಾತ್ಮಿಕ ಭವಿಷ್ಯದ ಬಗ್ಗೆ. ಯಾಕೆ ಇದೇ ಪ್ರಶ್ನೆಯನ್ನ ಆ ಸಮಯದಲ್ಲಿ ಕೇಳಿದ್ರು? ಅದರ ಹಿಂದಿನ ಕಾಳಜಿ ಏನು? ಇದು ನಿಜವಾಗ್ಲೂ ಯೋಚನೆ ಮಾಡ್ಬೇಕಾದ ವಿಷಯ. ಸ್ವಲ್ಪ ಬಿಡಿಸಿ ಹೇಳಿ ಇದ್ರ ಬಗ್ಗೆ.
ಖಂಡಿತ. ಯಾಕೂಬ್ ಅವರ ಪ್ರಶ್ನೆ ಏನೋ ಸುಮ್ಮನೆ ಕೇಳಿದ್ದಲ್ಲ, ಅದು ಅವರ ಹೃದಯದ ಆಳದ ಕಾಳಜಿ. ಒಂದು ರೀತಿ ಅದೊಂದು ಈಮಾನ್ ಟೆಸ್ಟ್, ನಂಬಿಕೆಯ ಪರೀಕ್ಷೆ. ಅವರು ಜೀವನ ಪೂರ್ತಿ ಯಾ ತೌಹೀದ್ ಅಂದ್ರೆ ಏಕದೇವತ್ವದ ಸಂದೇಶವನ್ನ ಹೇಳಿದ್ರೋ, ಯಾವ ನಂಬಿಕೆ ಮೇಲೆ ಬದುಕಿದ್ರೋ, ಅದು ತಮ್ಮ ನಂತರ ಮಕ್ಕಳಲ್ಲಿ ಇರುತ್ತಾ ಇಲ್ವಾ ಅನ್ನೋ ಆತಂಕ. ಸುತ್ತಮುತ್ತ ಬೇರೆ ಬೇರೆ ಥರದ ಆರಾಧನೆಗಳ ಪ್ರಭಾವ ಇರ್ಬೋದಿತ್ತು. ಸೊ ತಮ್ಮ ಮಕ್ಕಳು ದಾರಿ ತಪ್ಪೋಬಹುದಾ ಅನ್ನೋ ಚಿಂತೆ. ಇದು ತಮ್ಮ ಧಾರ್ಮಿಕ ಪರಂಪರೆ ಮುಂದುವರಿಯುತ್ತಾ ಇಲ್ವಾ ಅಂತ ಖಚಿತಪಡಿಸಿಕೊಳ್ಳೋ ಕೊನೆಯ ಪ್ರಯತ್ನ.
ಅಂದ್ರೆ ಇದು ಬರೀ ಅವರ ವೈಯಕ್ತಿಕ ನಂಬಿಕೆಯ ಪ್ರಶ್ನೆ ಆಗಿರ್ಲಿಲ್ಲ, ಒಂದು ಇಡೀ ಪರಂಪರೆಯ ಪೀಳಿಗೆಯ ಭವಿಷ್ಯದ ಪ್ರಶ್ನೆಯಾಗಿತ್ತು. ಹ್ಮ್ ಅವರ ಕಾಳಜಿ ಅರ್ಥ ಆಗತ್ತೆ. ಸರಿ, ಇಂಥ ಗಂಭೀರ ಪ್ರಶ್ನೆಗೆ ಮಕ್ಕಳು ಕೊಟ್ಟ ಉತ್ತರ ಹೇಗಿತ್ತು? ಅದು ಬಹಳ ಸುಂದರವಾಗಿದೆ ಅಲ್ವಾ? ಅವರು ಸುಮ್ನೆ ಹೌದು ನಂಬ್ತೀವಿ ಅಂತ ಹೇಳಲಿಲ್ಲ.
ಹೌದು ಹೌದು, ಅತ್ಯಂತ ಅರ್ಥಗರ್ಭಿತ ಉತ್ತರ. ನಾವು ಆರಾಧಿಸ್ತೇವೆ ಅಂತ ಶುರು ಮಾಡಿ ಯಾರನ್ನ ಅಂತ ಸ್ಪಷ್ಟಪಡಿಸ್ತಾರೆ. ಇಲಾಹಕ್, ನಿನ್ನ ದೇವ್ರು. ಇದು ತಂದೆಯ ನಂಬಿಕೆಗೆ ಗೌರವ ಮತ್ತೆ ನಾವು ಅದರಲ್ಲೇ ಇದ್ದೀವಿ ಅನ್ನೋ ಬದ್ಧತೆ. ಆಮೇಲೆ ಅದನ್ನ ಇನ್ನೂ ವಿಸ್ತರಿಸ್ತಾರೆ. ವ ಇಲಾಹ ಆಬಾಯಿಕ ಇಬ್ರಾಹಿಂ ವ ಇಸ್ಮಾಯಿಲ್ ವ ಇಸಾಕ್, ನಿನ್ನ ಪಿತೃಗಳಾದ ಇಬ್ರಾಹಿಂ, ಇಸ್ಮಾಯಿಲ್, ಇಸಾಕ್ ಅವರ ದೇವರು. ಇದು ಸುಮ್ಮನೆ ಹೆಸರೇಳೋದಲ್ಲ, ನಮ್ಮ ನಂಬಿಕೆಗೆ ಒಂದು ಪವಿತ್ರವಾದ ಪ್ರವಾದಿಗಳ ಲಿಂಕ್ ಇದೆ ಅಂತ ಘೋಷಿಸೋದು.
ಹೌದು, ಆ ಉತ್ತರದ ಸ್ಟ್ರಕ್ಚರೇ ಗಮನಾರ್ಹವಾಗಿದೆ. ಮೊದಲು ತಂದೆಯ ನಂಬಿಕೆ, ಆಮೇಲೆ ಅದರ ಮೂಲವನ್ನ ಪ್ರವಾದಿಗಳಿಗೆ ಜೋಡಿಸೋದು.
Чтоб живое было.
ಇದು ಅವರ ನಂಬಿಕೆ ಎಷ್ಟು ಗಟ್ಟಿ ಇದೆ ಅಂತ ತೋರ್ಸುತ್ತೆ.
Вот отсюда хорошо вот это. Угу.
ಕರೆಕ್ಟ್. ತಫ್ಸೀರ್ಗಳು ಇದನ್ನ ಮೂರು ಮುಖ್ಯ ಪಿಲ್ಲರ್ಗಳಾಗಿ ನೋಡ್ತವೆ. ಮೊದಲನೇದು ತೌಹೀದ್, ಏಕದೇವತ್ವ. ಅವರು ಇಲಾಹನ್ ವಾಹಿದನ್, ಒಬ್ಬನೇ ದೇವರು ಅಂತ ಕ್ಲಿಯರ್ ಆಗಿ ಸ್ಟ್ರಾಂಗ್ ಆಗಿ ಹೇಳ್ತಾರೆ. ನೋ ಕಾಂಪ್ರಮೈಸ್, ನೋ ಡೌಟ್. ಆರಾಧನೆಗೆ ಅರ್ಹ ಇರೋನು ಒಬ್ಬನೇ. ಅದು ಅವರ ನಂಬಿಕೆಯ ಕೋರ್. ಆ ಕಾಲದಲ್ಲಿ ಬಹುದೇವಾರಾಧನೆ ಇತ್ತಲ್ವಾ, ಆಗ ಈ ಸ್ಪಷ್ಟತೆ ಬಹಳ ಮುಖ್ಯವಾಗಿತ್ತು.
ಹ್ಮ್ ಈ ಒಬ್ಬನೇ ದೇವ್ರು ಅನ್ನೋದು ಬರೀ ಒಂದು ಥಿಯರಿ ಅಲ್ಲ, ಅದು ಲೈಫ್ ಸ್ಟೈಲ್ನ ಬೇಸ್ ಕೂಡ ಹೌದಲ್ವೇ?
ಖಂಡಿತ. ಎರಡನೇ ಪಾಯಿಂಟ್, ಸತತ ನಂಬಿಕೆಯ ಪೀಳಿಗೆ. ಅವರು ಇಬ್ರಾಹಿಂ, ಇಸ್ಮಾಯಿಲ್, ಇಸ್ಹಾಕ್ ಅವರ ಮೇಲೆಲ್ಲ ಶಾಂತಿ ಇರಲಿ, ಅವರ ಹೆಸರನ್ನ ಹೇಳಿ ನಾವು ಫಾಲೋ ಮಾಡ್ತಿರೋ ದಾರಿ ಏನೋ ಹೊಸದಲ್ಲ, ಇದು ಅಲ್ಲಾಹನೇ ಆರಿಸಿದ ಪ್ರವಾದಿಗಳ ದಾರಿ ಅಂತ ಹೇಳ್ತಾರೆ. ಇದೊಂದು ಅಖಂಡ ಶುದ್ಧ ಧಾರ್ಮಿಕ ವಂಶಾವಳಿ. ಇದಕ್ಕೆ ಒಂದು ಹಿಸ್ಟಾರಿಕಲ್ ಡೆಪ್ತ್, ಒಂದು ಡಿವೈನ್ ವ್ಯಾಲಿಡೇಷನ್ ಸಿಗುತ್ತೆ. ನಾವು ಸುಮ್ಮನೆ ನಮ್ಮಪ್ಪನ ನಂಬಿಕೆ ಮುಂದುವರಿಸ್ತಿಲ್ಲ, ನಾವು ಪ್ರವಾದಿ ಇಬ್ರಾಹಿಂ ಅವರ ಧರ್ಮದ ಮಿಲ್ಲತ್ನ ಭಾಗ ಅಂತ ಹೇಳ್ತಿದ್ದಾರೆ. ಇದು ನಂಬಿಕೆಯ ಪರಂಪರೆಯ ಶಕ್ತಿ.
ಇದು ನಿಜಕ್ಕೂ ಅದ್ಭುತವಾಗಿದೆ. ತಮ್ಮ ಐಡೆಂಟಿಟಿಯನ್ನ ಪೂರ್ವಜರ ಪವಿತ್ರ ಪರಂಪರೆಗೆ ಕನೆಕ್ಟ್ ಮಾಡೋದು ಅವರ ಉತ್ತರಕ್ಕೆ ಇನ್ನೂ ಸ್ಟ್ರೆಂತ್ ಕೊಡುತ್ತೆ. ನಂಬಿಕೆ ಅಂದ್ರೆ ಗಾಳಿಲಿ ತೇಲೋ ವಿಷಯ ಅಲ್ಲ, ಅದಕ್ಕೆ ಆಳವಾದ ಬೇರುಗಳಿವೆ ಅಂತ ಇದು ಹೇಳುತ್ತೆ. ಇನ್ನು ಮೂರನೇ ಅಂಶ.
ಮೂರನೇದು ಮತ್ತು ಬಹುಶಃ ಅತಿ ಮುಖ್ಯವಾದದ್ದು, ಶರಣಾಗತಿ, ಇಸ್ಲಾಂ. ಅವರು ತಮ್ಮ ಉತ್ತರವನ್ನು ಮುಗಿಸೋದು ವ ನಹ್ನು ಲಹು ಮುಸ್ಲಿಮೂನ್, ಮತ್ತು ನಾವು ಆತನಿಗೆ ಶರಣಾದವರಾಗಿದ್ದೇವೆ ಅಂತ ಹೇಳಿ. ಇದು ಬರೀ ನಂಬಿಕೆಯ ಘೋಷಣೆಯಲ್ಲ, ಇದೊಂದು ಲೈಫ್ ಕಮಿಟ್ಮೆಂಟ್. ಮುಸ್ಲಿಂ ಅಂದ್ರೆ ಶರಣಾದವನು. ಅಂದ್ರೆ ನಾವು ಆ ಒಬ್ಬ ದೇವರನ್ನ ನಂಬೋದಷ್ಟೇ ಅಲ್ಲ, ನಮ್ಮ ಇಡೀ ಜೀವನವನ್ನ, ನಮ್ಮ ಇಚ್ಛೆಯನ್ನ ಆತನಿಗೆ ಕೊಡ್ತೀವಿ, ಆತನ ಆಜ್ಞೆ ಪ್ರಕಾರ ಬದುಕ್ತೀವಿ ಅಂತ ಹೇಳ್ತಿದ್ದಾರೆ. ಇದು ನಂಬಿಕೆಯ ಆಕ್ಟಿವ್ ಎಕ್ಸ್ಪ್ರೆಷನ್. ತೌಹೀಡ್, ಪ್ರವಾದಿಗಳ ಪರಂಪರೆ, ಇದೆಲ್ಲ ಈ ಶರಣಾಗತಿಯಲ್ಲಿ ಕಂಪ್ಲೀಟ್ ಆಗುತ್ತೆ.
ವಾವ್! ತೌಹೀದ್ನ ಸ್ಪಷ್ಟತೆ, ಪರಂಪರೆಯ ಕನೆಕ್ಷನ್ ಮತ್ತೆ ಸಂಪೂರ್ಣ ಶರಣಾಗತಿಯ ಕಮಿಟ್ಮೆಂಟ್, ಈ ಮೂರೂ ಸೇರಿ ಅವರ ಉತ್ತರ ಪರ್ಫೆಕ್ಟ್ ಆಗಿದೆ. ಇದು ಬರೀ ತಂದೆಯನ್ನ ಸಮಾಧಾನ ಮಾಡಕ್ಕೆ ಹೇಳಿದ್ದಲ್ಲ, ಅವರ ಆತ್ಮಸಾಕ್ಷಿಯ ಮಾತು.
ಸರಿ, ಈ ಘಟನೆಯಿಂದ, ಈ ತಫ್ಸೀರ್ನಿಂದ ನಮಗ್ ಸಿಗೋ ಮುಖ್ಯವಾದ ಪಾಠಗಳೇನು? ನಮ್ಮ ಜೀವನಕ್ಕೆ ಹೇಗೆ ಅಳವಡಿಸ್ಕೊಳ್ಬಹುದು?
ಅಲ್ಲಾಹನು ಇದನ್ನ Quran ಲ್ಲಿ ನಾವು ಪಾಠ ಕಲಿಯಬೇಕು ಅಂತಾನೆ. ಮೊದಲನೇ ಮತ್ತು ಬಹುಮುಖ್ಯವಾದ ಪಾಠ ಅಂದ್ರೆ ನಂಬಿಕೆಯನ್ನ ಮುಂದಿನ ಪೀಳಿಗೆಗೆ ತಲುಪಿಸೋ ಜವಾಬ್ದಾರಿ ಮೊದಲು ಕುಟುಂಬದ ಮೇಲೆ, ಸ್ಪೆಷಲಿ ಪೋಷಕರ ಮೇಲೆ ಇರುತ್ತೆ. ಯಾಕೂಬ್ ಅವರ ಕಾಳಜಿನೇ ಇದಕ್ಕೆ ಸಾಕ್ಷಿ. ಮಕ್ಕಳು ಫಿಸಿಕಲಿ ಚೆನ್ನಾಗಿರ್ತಾರಾ ಅನ್ನೋದಕ್ಕಿಂತ ಸ್ಪಿರಿಚುವಲಿ ಸರಿದಾರಿಯಲ್ಲಿ ಇರ್ತಾರಾ ಅನ್ನೋದು ಅವರ ಮೇನ್ ಚಿಂತೆ ಆಗಿತ್ತು.
ಇದು ಇವತ್ತಿನ ಕಾಲಕ್ಕೆ ತುಂಬಾ ಮುಖ್ಯವಾದ ಪಾಠ ಅಲ್ವಾ? ನಾವು ಮಕ್ಕಳ ಎಜುಕೇಷನ್, ಕೆರಿಯರ್, ಫಿನಾನ್ಷಿಯಲ್ ಸೆಕ್ಯೂರಿಟಿ ಬಗ್ಗೆ ಎಷ್ಟೊಂದು ಯೋಚನೆ ಮಾಡ್ತೀವಿ. ಆದ್ರೆ ಅವರ ನಂಬಿಕೆ, ಮೌಲ್ಯಗಳು, ಸ್ಪಿರಿಚುವಲ್ ಹೆಲ್ತ್ ಬಗ್ಗೆ ಅಷ್ಟೇ ಸೀರಿಯಸ್ ಆಗಿ ಯೋಚನೆ ಮಾಡ್ತೀವಾ? ಯಾಕೂಬ್ ಅವರ ಪ್ರಯಾರಿಟಿ ನಮ್ಗೊಂದು ದಿಕ್ಸೂಚಿ ಥರ ಇದೆ.
ಖಂಡಿತ. ಇನ್ನು ಬೇರೆ ಪಾಠಗಳನ್ನು ನೋಡೋದಾದ್ರೆ ತಫ್ಸೀರ್ನಿಂದ ಬರೋದು. ಎರಡನೇದು, ಒಬ್ಬ ವ್ಯಕ್ತಿಗೆ ಸಾವು ಹತ್ರ ಬಂದಾಗ ತನ್ನ ಹಾಗೂ ತನ್ನ ಕುಟುಂಬದವರ ನಂಬಿಕೆ ಸ್ಥಿತಿ ಹೇಗಿದೆ ಅಂತ ಖಚಿತಪಡಿಸಿಕೊಳ್ಳೋದು ಬಹಳ ಮುಖ್ಯ. ಯಾಕೂಬ್ ಅವರ ತಮ್ಮ ಕೊನೆ ಕ್ಷಣಗಳನ್ನು ಅದಕ್ಕೆ ಉಪಯೋಗಿಸಿದ್ರು. ಜೀವನದ ಕೊನೆಗೆ ಯಾವುದು ನಿಜವಾಗ್ಲೂ ಮುಖ್ಯ ಅನ್ನೋದನ್ನ ಇದು ನೆನಪಿಸುತ್ತೆ.
ಹೌದು, ಜೀವನದ ಓಟದಲ್ಲಿ ನಾವು ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ ಅಂತ ರೀಎವ್ಯಾಲ್ಯೂಯೇಟ್ ಮಾಡಕ್ಕೆ ಇದು ಹೆಲ್ಪ್ ಮಾಡುತ್ತೆ.
ಮೂರನೇ ಪಾಠ, ಮಕ್ಕಳಿಗೆ ದೇವಭಯ, ತಕ್ವ ಮತ್ತು ಏಕದೇವತ್ವ, ತೌಹೀದ್ ಕಲಿಸೋದು ಪೋಷಕರ ಮುಖ್ಯ ಕರ್ತವ್ಯಗಳಲ್ಲಿ ಒಂದು. ಇದು ಬರೀ ಒಂದು ರಿಲಿಜಿಯಸ್ ಕೆಲಸ ಅಲ್ಲ, ಅದು ನೆಕ್ಸ್ಟ್ ಜನರೇಷನ್ನ ಆತ್ಮವನ್ನ ಕಾಪಾಡೋ ಜವಾಬ್ದಾರಿ. ನಾಲ್ಕನೇದು, ನಿಜವಾದ ವಂಶಾವಳಿ ಅಥವಾ ಪರಂಪರೆ, ಲೆಗಸಿ ಅಂದ್ರೆ ನಾವು ಬಿಟ್ಟೋಗೋ ಆಸ್ತಿಪಾಸ್ತಿ ಅಲ್ಲ, ಅದು ನಮ್ಮ ನಂತರವೂ ಮುಂದುವರಿಯುವ ನಂಬಿಕೆ. ಯಾಕೂಬ್ ಅಲೈಹಿಸ್ಸಲಾಮ್ ಮಕ್ಕಳಿಗೆ ಬಿಟ್ಟೋಗ್ಬೇಕು ಅಂದಿದ್ದು ದೀನನ್ನ, ಧರ್ಮವನ್ನ, ದುನಿಯಾವನ್ನಲ್ಲ.
ಈ ನಂಬಿಕೆ ಪರಂಪರೆ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಅದು ತುಂಬಾ ಪವರ್ಫುಲ್. ಭೌತಿಕ ಆಸ್ತಿ ಕರಗಬಹುದು, ಹಂಚೋಗ್ಬಹುದು, ಆದ್ರೆ ಸರಿಯಾಗಿ ಬೇರೂರಿದ ನಂಬಿಕೆ ಪೀಳಿಗೆಯಿಂದ ಪೀಳಿಗೆಗೆ ಬೆಳೆಯುತ್ತೆ.
ಎಕ್ಸಾಕ್ಟ್ಲಿ. ಐದನೇ ಪಾಠ ಕೂಡ ಇದನ್ನೇ ಹೇಳುತ್ತೆ. ಧರ್ಮದ ಪರಂಪರೆ ಭೌತಿಕ ಪರಂಪರೆಗಿಂತ ಹೋಲಿಸಲಾಗದಷ್ಟು ಶ್ರೇಷ್ಠ ಮತ್ತು ಶಾಶ್ವತ. ಬಂಗಾರ, ಬೆಳ್ಳಿ, ಭೂಮಿ ಎಲ್ಲ ನಾಶ ಆಗುತ್ತೆ. ಆದರೆ ಅಲ್ಲಾಹನ ಮೇಲಿನ ನಂಬಿಕೆ, ಆತನಿಗೆ ಶರಣಾಗೋದು, ಅದು ಪರ್ಮನೆಂಟ್ ಸಕ್ಸೆಸ್ನ ದಾರಿ. ಕೊನೆಯದಾಗಿ ಆರನೇ ಪಾಠ ಅಂದ್ರೆ ದೇವನಿಗೆ ಸಂಪೂರ್ಣವಾಗಿ ಶರಣಾಗೋದು ಇಸ್ಲಾಂ ಜೀವನದ ಹೈಯೆಸ್ಟ್ ಪ್ರಿನ್ಸಿಪಲ್ ಮತ್ತು ಅಲ್ಟಿಮೇಟ್ ಗೋಲ್. ಯಾಕೂಬ್ ಅಲ್ಲವರ ಮಕ್ಕಳ ಉತ್ತರ ವನಹನು ಲಹು ಮುಸ್ಲಿಮೂನ್ ಇದೇ ಗುರಿಯನ್ನ ಹೇಳುತ್ತೆ. ಇದು ಬರೀ ಅವರ ಕುಟುಂಬದ ಗುರಿಯಲ್ಲ, ಆದಮಿಂದ ಹಿಡಿದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾವರೆಗೂ ಎಲ್ಲ ಪ್ರವಾದಿಗಳ ಮೆಸೇಜ್ನ ಸಾರಾಂಶ ಕೂಡ ಇದೇ ಆಗಿತ್ತು.
ಹಾಗಾದ್ರೆ ಈ ಆಯತ್ ಮತ್ತೆ ಅದರ ವಿವರಣೆಯಿಂದ ನಾವು ತಗೋಬೇಕಾದ ಮುಖ್ಯ ಸಂದೇಶವನ್ನ ಹೀಗೆ ಹೇಳ್ಬೋದಾ? ನಮ್ಮ ಜೀವನ ಪೂರ್ತಿ, ವಿಶೇಷವಾಗಿ ನಮ್ಮ ಕೊನೆಯ ಕ್ಷಣಗಳಲ್ಲಿ, ನಾವು ಯಾಕೂಬ್ ಅವರ ಮಕ್ಕಳ ಹಾಗೆ ನಾವು ಆ ಒಬ್ಬನೇ ದೇವನ ಆರಾಧಕರು, ಆತನಿಗೆ ಶರಣಾದವರು ಅಂತ ಸ್ಟ್ರಾಂಗ್ ಆಗಿ, ಕ್ಲಿಯರ್ ಆಗಿ ಹೇಳೋ ಸ್ಥಿತಿಯಲ್ಲಿರ್ಬೇಕು. ಮತ್ತೆ ಈ ನಂಬಿಕೆಯನ್ನ ನಮ್ಮಲ್ಲೇ ಇಟ್ಕೊಳ್ಳೋದಲ್ಲ, ಅದನ್ನ ನಮ್ಮ ನೆಕ್ಸ್ಟ್ ಜನರೇಷನ್ಗೆ ಒಂದು ಅತ್ಯಮೂಲ್ಯ ವಸಿಯತ್ ತರಹ, ಉಯಿಲಿನ ತರಹ ಕೊಡೋ ಜವಾಬ್ದಾರಿನೂ ನಮ್ಮೇಲಿದೆ.
ಹೌದು, ನೀವದನ್ನ ಚೆನ್ನಾಗಿ ಸಮರೈಸ್ ಮಾಡಿದ್ರಿ. ಇದು ಬರೀ ಹಳೇ ಕಾಲದ ಕಥೆಯಲ್ಲ, ಇದು ಪ್ರತಿ ನಂಬಿಕೆಯುಳ್ಳ ವ್ಯಕ್ತಿಗೆ, ಪ್ರತಿ ಕುಟುಂಬಕ್ಕೆ ಇವತ್ತಿಗೂ ಅಪ್ಲೈ ಆಗೋ ಒಂದು ಜೀವಂತ ಗೈಡೆನ್ಸ್. ನಂಬಿಕೆಯ ಪೀಳಿಗೆಯನ್ನ ಹೇಗೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಇದೊಂದು ಡಿವೈನ್ ಬ್ಲೂಪ್ರಿಂಟ್ ತರ.
ಕೊನೆಗೆ ಇದೆಲ್ಲದರ ಒಟ್ಟು ಸಾರ ಏನು? ಯಾಕೂಬ್ ಅವರ ಆಳವಾದ ಕಾಳಜಿ, ಮಕ್ಕಳ ಸ್ಪಿರಿಚುವಲ್ ಫ್ಯೂಚರ್ ಬಗ್ಗೆ ಅವರ ತೀವ್ರವಾದ ಚಿಂತೆ, ಅದಕ್ಕೆ ಮಕ್ಕಳು ಕೊಟ್ಟ ಅಷ್ಟೇ ಸ್ಟ್ರಾಂಗ್, ಕ್ಲಿಯರ್, ಕಾಂಪ್ರಿಹೆನ್ಸಿವ್ ಉತ್ತರ, ಇದೆಲ್ಲ ತೌಹೀದ್ನ ಅಡಿಪಾಯ ಎಷ್ಟು ಮುಖ್ಯ, ನಂಬಿಕೆಯ ವಂಶಾವಳಿಯ ಶಕ್ತಿಯೇನು ಮತ್ತೆ ದೇವರಿಗೆ ಶರಣಾಗೋದು ಇಸ್ಲಾಂ ಎಷ್ಟು ಅಗತ್ಯ ಅನ್ನೋದನ್ನ ತುಂಬಾ ಎಫೆಕ್ಟಿವ್ ಆಗಿ ನಮ್ಮ ಮುಂದೆ ಇಡುತ್ತೆ.
ಖಂಡಿತವಾಗಿಯೂ. ಈ ಘಟನೆ ಎರಡು ಮುಖ್ಯ ವಿಷಯಗಳನ್ನು ಮತ್ತೆ ಮತ್ತೆ ನೆನಪಿಸುತ್ತೆ. ಒಂದು, ಪೋಷಕರು ಮಕ್ಕಳ ಭೌತಿಕ ಅಗತ್ಯಗಳ ಜೊತೆಗೆ ಅವರ ಸ್ಪಿರಿಚುವಲ್, ಮಾರಲ್ ಡೆವಲಪ್ಮೆಂಟ್ಗೆ ಎಷ್ಟು ಗಮನ ಕೊಡಬೇಕು ಅನ್ನೋದು. ಇದು ನೆಗ್ಲೆಕ್ಟ್ ಮಾಡೋ ವಿಷಯ ಅಲ್ಲ. ಎರಡು, ನಾವು ಯಾವ ತರಹದ ಲೆಗಸಿ ಬಿಟ್ಟೋಗ್ಬೇಕು ಅನ್ನೋ ಪ್ರಶ್ನೆ. ದುಡ್ಡು ಮುಖ್ಯ ಅನಿಸ್ಬೋದು, ಆದರೆ ಯಾಕೂಬ್ ಅವರ ಥರ ನಾವು ಮಕ್ಕಳಿಗೆ ಕೊಡಬಹುದಾದ ಅತಿ ದೊಡ್ಡ ಶಾಶ್ವತ ಬಳುವಳಿ ಅಂದ್ರೆ ಅದು ಗಟ್ಟಿಯಾದ ನಂಬಿಕೆ ಮತ್ತು ಸನ್ಮಾರ್ಗ.
ಈ ಸಂದರ್ಭದಲ್ಲಿ ಮೂಲ ತಫ್ಸೀರ್ನಲ್ಲಿ ಹೇಳಿರೋ ಒಂದು ಸುಂದರವಾದ ದುವಾ ಇದೆಯಲ್ಲ, ಅದನ್ನ ಹೇಳಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಅದು ಈ ಆಯತಿನಿಂದ ನಮ್ಗೆ ಸಿಕ್ಕಿದ ಸ್ಫೂರ್ತಿಯನ್ನ ಕ್ರೋಢೀಕರಿಸಿ ನಮ್ಮ ಆಸೆಯನ್ನ ಹೇಳತ್ತೆ.
ಹೌದು, ಆ ಪ್ರಾರ್ಥನೆ ಈ ಆಯತನ ಸ್ಪಿರಿಟ್ನಲ್ಲೇ ಇದೆ. ಯಾ ಅಲ್ಲಾಹ್, ನಮ್ಮ ಕುಟುಂಬ ಮತ್ತು ನಮ್ಮ ಸಂತಾನದಲ್ಲಿ ನಂಬಿಕೆಯನ್ನು ಸ್ಥಿರಗೊಳಿಸು. ನಾವು ಮತ್ತು ನಮ್ಮ ಮಕ್ಕಳು ಸದಾ ನಿನ್ನನ್ನೇ ಆರಾಧಿಸುವರಾಗಿರುವಂತೆ ಮಾಡು. ನಮ್ಮ ಜೀವನದ ಅಂತ್ಯವು ಲಾ ಇಲಾಹ ಇಲ್ಲಲ್ಲಾ, ಅಲ್ಲಾಹನ ಹೊರತು ಬೇರೆ ಆರಾಧ್ಯ ದೇವರಿಲ್ಲ ಎಂಬ ಸತ್ಯಸಾಕ್ಷ್ಯದ ಮೇರೆ ಆಗುವಂತೆ ಅನುಗ್ರಹಿಸು. ಇದು ಪ್ರತಿಯೊಬ್ಬ ನಂಬಿಕೆಯುಳ್ಳ ಪೋಷಕನ ಹೃದಯದ ಪ್ರಾರ್ಥನೆ ಆಗ್ಬೇಕು.
ಆಮೇನ್. ಇದು ಇವತ್ತಿನ ನಮ್ಮ ಚರ್ಚೆಯ ಸಾರವನ್ನ ಹಿಡಿದಿಡೋಕೆ ಬಹಳ ಸೂಕ್ತವಾದ ಪ್ರಾರ್ಥನೆ. ಸರಿ, ಇವತ್ತಿನ ಈ ಚರ್ಚೆಯನ್ನ ಮುಗ್ಸೋ ಮೊದ್ಲು ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಷಯವನ್ನ ಬಿಟ್ಟೋಗೋಣ.
ಖಂಡಿತ ಹೇಳಿ.
ನಾವು ಸಾಮಾನ್ಯವಾಗಿ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಎಷ್ಟೆಲ್ಲ ಪ್ಲಾನ್ ಮಾಡ್ತೀವಿ. ಒಳ್ಳೆ ಸ್ಕೂಲ್, ಕಾಲೇಜ್, ಜಾಬ್, ಮನೆ, ಆಸ್ತಿ, ಇದೆಲ್ಲ ಕೊಡೋಕೆ ಹಗಲು ರಾತ್ರಿ ಕಷ್ಟಪಡ್ತೀವಿ. ಇದು ಸಹಜ, ಒಂದು ಮಟ್ಟಿಗೆ ಬೇಕು ಕೂಡ. ಆದರೆ ಯಾಕೋಬವ ಅವರ ಪ್ರಯಾರಿಟಿ ನೋಡ್ದಾಗ ಒಂದು ಪ್ರಶ್ನೆ ಬರುತ್ತೆ. ನಮ್ಮ ಫಿಸಿಕಲ್ ಲೆಗಸಿ ಕಟ್ಟೋಕೆ ನಾವು ಹಾಕೋ ಟೈಮ್, ಎಫರ್ಟ್, ರಿಸೋರ್ಸ್ ಇದೆಯಲ್ಲ, ಅದರ ಎಷ್ಟು ಭಾಗವನ್ನ ನಮ್ಮ ಸ್ಪಿರಿಚುವಲ್ ಲೆಗಸಿಯನ್ನ, ನಮ್ಮ ನಂಬಿಕೆ, ಮೌಲ್ಯಗಳು, ಧಾರ್ಮಿಕ ಆಚರಣೆಗಳನ್ನ ಮುಂದಿನ ಪೀಳಿಗೆಗೆ ತಲುಪ್ಸೋಕೆ, ಅವರಲ್ಲಿ ಅದನ್ನ ಗಟ್ಟಿ ಮಾಡೋಕೆ ಬಳಸ್ತಿದೀವಿ? ನಾವು ಬಿಟ್ಟು ಹೋಗ್ತಿರೋ ನಿಜವಾದ ಆಸ್ತಿ ಯಾವುದು? ಯಾಕೂಬ್ ಅವರ ಕಾಳಜಿ ಮತ್ತೆ ಅವರ ಮಕ್ಕಳ ಉತ್ತರ ನಮ್ಮ ಇವತ್ತಿನ ಪ್ರಯಾರಿಟಿಗಳ ಬಗ್ಗೆ, ನಾವು ಮಕ್ಕಳಿಗೆ ನಿಜವಾಗ್ಲೂ ಏನನ್ನ ಬಿಟ್ಟು ಹೋಗ್ಬೇಕು ಅನ್ನೋದ್ರ ಬಗ್ಗೆ ನಮ್ಗೇನ್ ಹೇಳುತ್ತೆ? ಈ ಒಂದು ಗಂಭೀರ ಪ್ರಶ್ನೆಯೊಂದಿಗೆ ಇವತ್ತಿನ ಚರ್ಚೆಯನ್ನ ಮುಗಿಸೋಣ.